ಹಳ್ಳಿಪುರ ಗ್ರಾಮ ನಮ್ಮದು. ನಾವು 57ರಲ್ಲಿ ಅರ್ಜಿ ಹಾಕಿ ಒಂದು 15 ವರ್ಷ ಆಯಿತು. ಇಲ್ಲಿ ಉಳುಮೆ ಮಾಡೋಕೆ ಬಂದಾಗ ಮುಂದೆ ಇಲ್ಲಿಲ್ಲ, ನಿಮ್ಮದು ಏನಿಲ್ಲ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗಲಾಟೆ ಮಾಡಿಬಿಟ್ಟು ಕಾಂಪೌಂಡ್ ಹಾಕಿದ್ದಾರೆ. ನಾವು ಆಲ್ರೆಡಿ ತಹಸೀಲ್ದಾರ್ಗೆಲ್ಲ ತಿಳಿಸಿದ್ದೀವಿ, ಆದ್ರೂ ಅವರು ಗಮನ ಸರಿಯಾಗಿ ತಗೊಂಡಿಲ್ಲ. ಎಲ್ಲ ಅವರು ಇನ್ನೊಂದು ಇಲ್ಲೆಲ್ಲ ಜಮೀನು ಇರೋರು, ಅವರೆಲ್ಲ ದುಡ್ಡಿರೋರು ಜಾಸ್ತಿ ಇಲ್ಲಿರೋರು. ಆ ಜಮೀನು ಇರೋರು ಏನಾಗಿದೆ, ಅಲ್ಲಿ ಆಲ್ರೆಡಿ ಅವ್ರ ಹತ್ರ ಜಮೀನಿದೆ. ಒಬ್ಬರ ಹತ್ರ 300 ಎಕರೆ ಜಮೀನು ರಜಾ ಅಂತ, ಇಲ್ಲಿ ತರ್ದಾಳ್ ಚಿಕ್ಕಣ್ಣ ಅಂತ ಅವ್ರದ್ದು ಆಲ್ರೆಡಿ ಒಂದು 60-70 ಜಮೀನಿದೆ. ಆ ಜಮೀನು ಬಿಟ್ಟು ಈ ಸರ್ಕಾರ ಜಾಗದಲ್ಲಿ ಇನ್ನೂ ಒಂದು 24 ಎಕರೆ ಸೊಸೆಗೂ ಆ ಮಗನಿಗೂ ಮೊಮ್ಮಗನಿಗೂ ಈ ಥರ ನಮ್ಮ ಬಡವರಿಗೆ ಹೊಟ್ಟೆ ಹೊಡಿತಾ ಇದ್ದಾರೆ. ಆ ಸಪೋರ್ಟ್ ಎಲ್ಲನೂ ನಮ್ಮ ಅಧಿಕಾರಿಗಳು ಮನವಿ ಮಾಡ್ಕೊತಾ ಇದೀವಿ, ನಮಗೆ ನ್ಯಾಯ ಮಾಡಿ ಕೊಡಿ, ನಮ್ಗೆ ಜಮೀನು ಬೇಕು.
ಸೊ ನೀವು ಜಮೀನು ಎಷ್ಟು ವರ್ಷದಿಂದ ಉಳುಮೆಯಲ್ಲಿದೆ?
ಸರ್, ನಾವು 18 ವರ್ಷದಿಂದ ಇದ್ವಿ.
ಮತ್ತೆ ಪೊಸಿಷನ್ ಅಲ್ಲಿ ಇದೆ, ಈಗ ಇದ್ದೀರಾ?
ಇದು ಇವಾಗ ಇದ್ವಿ. ಇವಾಗ ನಮ್ಮನ್ನ ಒಕ್ಕಲೆ ಬಿಡಿಸ್ಬಿಟ್ಟು ಅವ್ರು ಕಾಂಪೌಂಡ್ ಹಾಕಿದ್ದಾರೆ ಸರ್.
ಯಾರು?
ಜಾಮೀನ್ ರಜಾ ಮೈಸಮ್ಮು.
ಓಕೆ, ನೀವೇನಕ್ಕೆ ಹೋದ್ರಿ? ಅವ್ರಿಗೇನು ಸಂಬಂಧ ಇದೆ?
ಸರ್, ಪೊಲೀಸ್ನವರು ನಮ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ನಮಗೆಲ್ಲ ಕೋರ್ಟ್ಗೆಲ್ಲ ಹಾಕಿದ್ದಾರೆ. ಕೋರ್ಟ್ಗೆ ಹಾಕ್ಬಿಟ್ಟು ಪೊಲೀಸ್ ಕಡೆಯಿಂದ ನಮ್ಮ ಹತ್ರ ಫೋನಲ್ಲಿ ಇದೆ, ಪೊಲೀಸ್ನವರು ವಾಯ್ಸಲ್ಲಿ ನಮಗೆ ಬೆದರಿಕೆ ಹಾಕಿದ್ದಾರೆ. ಅದು ನಿಮ್ಗೆ ಅಲ್ಲಿ ಬರುತ್ತಾ ಪೊಸಿಷನ್ನು, ಅದು ಜಾಮೀನ್ ರಜಾದು ಮೈಸಮ್ದು, ಅಲ್ಲಿ ನೀನು ಹೋಗಬೇಡ, ನೀನು ಹೋದ್ರೆ ನೀನು FIR ಹಾಕ್ತೀವಿ.
ಏನಂತ ಬೆದರಿಕೆ ಹಾಕಿದ್ದಾರೆ? ಜಾಮೀನ್ ರಾಜ್ ಅವ್ರದ್ದು ಏನಾದ್ರು ದಾಖಲಾತಿಗಳಿದೆಯಾ?
ಇದೆ ಇದೆ ಸ್ವಾಮಿ, ಫೋಟೋ ಇದೆ, GPS ಸಮೇತ ಇದೆ, ಚಿಕ್ಕಣ್ಣವ್ರದ್ದು ಇದೆ ಫೋಟೋಸು. ಇಟ್ಕೊಳ್ಳಿ ಸರ್. ಇದು ಜಾಮೀನ್ ರಜಾ ಅಂತ, ಜಾಮೀನ್ ರಜಾ ಹಳ್ಳಿಪುರ ಇವ್ರದ್ದು. ಇದು ಬಂದು ಇವ್ರ ಜಮೀನು ಮಿನಿಮಮ್ ಅಂದ್ರೂ ಒಂದು 300 ಎಕರೆ ಇದೆ ಜಾಮೀನ್ ರಜಾದು. ಆ ಜಾಮೀನ್ ರಜಾ ಬಂದು ಇಲ್ಲಿ 10 ಎಕರೆ 30 ಕುಂಟೆ ಇವರು ಸರ್ಕಾರದಿಂದ ತಹಸೀಲ್ದಾರ್ ಅವರು ಅವ್ರು ಮಾಡಿಕೊಟ್ಟಿದ್ದಾರೆ. ಇದೊಂದು ಜಾಮೀನ್ ರಜಾದು. ಆಮೇಲೆ ಇದು ಗುಲಾಮ್ ರಜಾ ಅಂತ, ಆಲ್ರೆಡಿ ಅವ್ರದ್ದು ಪೆಟ್ರೋಲ್ ಬಂಕ್ ಇದೆ ಹಳ್ಳಿಪುರದಲ್ಲಿ. ಅವ್ರ ಪ್ರಾಪರ್ಟಿ ಜಾಸ್ತಿ ಇದೆ ಹಳ್ಳಿ ಗುಲಾಮ್ ಹುಸೇನ್ ಅವ್ರದ್ದು. ಅವರು ಅವ್ರಿಗೆ 8 ಎಕರೆ ಪಾಣಿಯಲ್ಲಿ ಕುಣಿಸ್ಕೊಟ್ಟವ್ರೆ. ಇವ್ರಿಗೆ ಯಾರು ಕೊಟ್ಟರು ಅಧಿಕಾರ ಜಮೀನು ಇರೋರಿಗೆ? ನೆಕ್ಸ್ಟು ಇವ್ರು ತಡವಾಲ್ ಚಿಕ್ಕಣ್ಣವ್ರದ್ದು.
ಓಕೆ, ಇಷ್ಟೆಲ್ಲ ಅಧಿಕಾರಿಗಳಿಗೆ ಗೊತ್ತಿಲ್ವಾ?
ಗೊತ್ತಿದೆ, ನಾವೆಲ್ಲ ಅವ್ರಿಗೆ ಗಮನಕ್ಕೆ ತಂದಿದ್ದೀವಿ. ಅವರು ದಿನಗಳು ದಪ್ಕೊಂಡು ದಪ್ಕೊಂಡು ಅವ್ರು ಟ್ರಾನ್ಸ್ಫರ್ ಆದರು. ಮಹೇಶ್, ಯಾರು ಮಹೇಶ್ ಅಂತ ಅವರು, ಇವ್ರು ಹೊಸರು ಬಂದಿದ್ದಾರೆ. ಇವ್ರು ಎಷ್ಟು ದಿವಸ ಮುಂದಕ್ಕೆ ದಪ್ತಾರೋ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ನಿಮ್ಗೆ ಸಂಬಂಧಪಟ್ಟ RI ಮತ್ತೆ VA ಅವ್ರು ಏನು?
ಅವರೆಲ್ಲ ದುಡ್ಡಿನ ಸಪೋರ್ಟು, ದುಡ್ಡು ಯಾರ ಹತ್ರ ಇದೆಯೋ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಬಡವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಫಸ್ಟ್ ಬಂದು ಈ ಗ್ರಾಮಾಧಿಕಾರ ಇದ್ದಾರೆ ಸೀನಪ್ಪ ಅಂತ, ನೆಕ್ಸ್ಟ್ ಬಂದು RI. ಇವರಿಬ್ಬರಿಂದಾನೇ ಇಷ್ಟೆಲ್ಲ ಘಟನೆ ಆಗ್ಬೇಕಂದ್ರೆ ಇವರಿಬ್ಬರೇ ಕಾರಣ.